ನಮಸ್ಕಾರ ವೀಕ್ಷಕರೇ ಸಿಟಿ ನ್ಯೂಸ್ಗೆ ಸ್ವಾಗತ ನಾನು ಸುಭಾಷ್ ಮುಳ್ಳೂರ್ ಪ್ರತಿಷ್ಠಿತ ಖಾಸಗಿ ಪಿಯುಸಿ ವಿಜ್ಞಾನ ಮಹಾವಿದ್ಯಾಲಯಗಳು ತಮ್ಮ ಸಂಸ್ಥೆಗಳ ಮೂಲಕ ಸುಳ್ಳು ಜಾಹೀರಾತುಗಳನ್ನು ನೀಡಿ ವಿದ್ಯಾರ್ಥಿಗಳನ್ನು ದಾರಿ ತಪ್ಪಿಸುತ್ತಿವೆ ಎಂದು ಆರೋಪಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಉಪನಿರ್ದೇಶಕರು ಕಾಲೇಜಿನ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಧಾರವಾಡ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು ಪ್ರತಿಭಟನೆಯ ನೇತೃತ್ವ ವಹಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷ ಮಾತನಾಡಿ ಧಾರವಾಡ ನಗರದ ಶ್ರೀಮತಿ ವಿದ್ಯಾ ಪಿ ಹಂಚಿನ್ಮನಿ ವಿಜ್ಞಾನ ಕಾಲೇಜಿನ ಪತ್ರಿಕಾ ಜಾಹೀರಾತು ಮತ್ತು ಕರಪತ್ರದಲ್ಲಿ ಪ್ರತಿ ವರ್ಷ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯ ಮೂಲಕ ಮೆಡಿಕಲ್ ಸೀಟ್ ಪಡೆಯುತ್ತಿದ್ದಾರೆ ಎಂದು ಸುಳ್ಳು ಮಾಹಿತಿಗಳನ್ನು ಪ್ರಕಟಿಸಿ ವಿದ್ಯಾರ್ಥಿಗಳು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆರೋಪಿಸಿದರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಉಪನಿರ್ದೇಶಕರು ಕಾಲೇಜು ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ ದೂರನ್ನು ನೀಡಿರುವುದು ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಖಾಸಗಿ ಕಾಲೇಜುಗಳ ಏಜೆಂಟರಂತೆ ವರ್ತಿಸುತ್ತಿರುವ ಕಾಲೇಜು ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ವರ್ತನೆಯನ್ನು ಖಂಡಿಸಿ ಇಂದು ಧಾರವಾಡ ನಗರದ ಕಾಲೇಜು ಶಿಕ್ಷಣ ಇಲಾಖೆ ಆವರಣದ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡು ಮನವಿಯನ್ನು ಸಲ್ಲಿಸಲಾಯಿತು ಶಿಕ್ಷಣವನ್ನು ವ್ಯಾಪಾರಿ ಕರ್ನಾಟಕ ರಕ್ಷಣಾ ಅದ ಸ್ವಾಭಿಮಾನದ ನಾಯುತ ಹೋರಾಟ ಏನಂದ್ರೆ ಇವತ್ತು ಧಾರವಾಡ ಇವತ್ತು ಶಿಕ್ಷಣ ನಗರಿ ವಿದ್ಯಾಕಾಶ ಅಂತ ಇವತ್ತು ಹೇಳಿಕೊಡುವಂತ ನಮ್ಮ ಧಾರವಾಡದಲ್ಲಿ ಇವತ್ತು ಶಿಕ್ಷಣ ವ್ಯಾಪಾರಿಗಳ ಸಾಗುತ್ತಿದೆ ಯಾಕಂದ್ರೆ ಕಳೆದ ನಾವು ಒಂಬತ್ತು ತಿಂಗಳಿಂದ ಇವತ್ತು ಇವತ್ತು ಏನು ಇವತ್ತು ಸೈನ್ಸ್ ಕಾಲೇಜ್ ವಿದ್ಯಾ ಮಿನಿ ಕಾಲೇಜ್ ಇದೆ ಆ ಕಾಲೇಜು ಇವತ್ತು ಬಹಿರಂಗವಾಗಿ ವಿಜಯ ಕರ್ನಾಟಕ ವಿಜಯವಾಣಿ ತಮ್ಮ ಒಂದು ಕರಪತ್ರದಲ್ಲಿ ಸುಳ್ಳು ಹೇಳಿಕೆ ಏನಂದ್ರೆ ನಮ್ಮ ಕಾಲೇಜಿನಿಂದ ಪ್ರತಿ ವರ್ಷ ನೂರ ಐವತ್ತು ಮಕ್ಕಳು ಮೆಡಿಕಲ್ ಸೀಟ್ಗೆ ರೆಫರ್ ಆಗ್ತಾರೆ ಅವರು ಜಾಹಿರಾತೆಯಲ್ಲಿ ಕೊಡ್ತಾರೆ ಅದು ಸುಳ್ಳಾಗಿದೆ ಯಾಕಂದ್ರೆ ಇವತ್ತು ಇಡೀ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲಾ ಕಾಲೇಜುಗಳ ಒಂದು ಪಟ್ಟಿಯನ್ನು ತಗೊಂಡ್ರೆ ಒಂದು ನೂರು ವಿದ್ಯಾರ್ಥಿಗಳು ಹಬ್ಬ ಬಂದ್ರೆ ನೂರ ಹತ್ತು ವಿದ್ಯಾರ್ಥಿಗಳು ಇವತ್ತು ಮೆಡಿಕಲ್ ಗೆ ಎಲ್ಲಾ ಕಾಲೇಜು ಈ ಧಾರವಾಡ ಜಿಲ್ಲೆ ಎಲ್ಲ ಕಾಲೇಜು ಸೇರಿ ಒಂದು ರೆಫರ್ ಆಗ್ಬೋದು ಅದೇ ಇವತ್ತು ವಿದ್ಯಾಕಾಶಿ ಅಲ್ಲಿ ಇವತ್ತು ಏನು ಇದು ಶ್ರೀಮತಿ ವಿದ್ಯಾ ಹಂಚ ಕಾಲೇಜ್ನವರು ಏನಿದ್ದಾರೆ ಇವರು ಸುಳ್ಳು ಜಾಹೀರಾತನ್ನು ನೀಡಿ ಜನರನ್ನ ಪಾಲಕರನ್ನ ಇವತ್ತು ತಪ್ಪು ದಾರಿಗೆ ಅಲ್ಲಿ ತಮ್ಮ ಒಂದು ಏನು ಅಡ್ಮಿಷನ್ಗೋಸ್ಕರ ತಮ್ಮ ಅಡ್ಮಿಷನ್ ಗೋಸ್ಕರ ಸುಳ್ಳು ಜಾರ ನೀಡಿ ಇವತ್ತು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಈ ಮೋಸಕ್ಕೆ ಇವತ್ತು ನಮ್ಮ ಇಲ್ಲಿ ಅಧಿಕಾರಿಗಳಾದಂತಹ ಪದವಿ ಪೂರ್ವಕ ಅಧಿಕಾರಿಗಳಂತ ಏನು ಇವರಿಗೆ ನಾವು ಹಲವು ಮಾಡಿ ಇವತ್ತು ನಾವು ಅವರಿಗೆ ಎಚ್ಚರಿಕೆಯ ಒಂದು ಒಂದು ಮನವಿ ಮಾಡಿದ್ವಿ ಏನಂದ್ರೆ ತಾವು ಇದನ್ನ ಸರಿಯಾಗಿ ಏನು ಇದನ್ನ ಒಂದು ಅವರಲ್ಲಿ ವಿಚಾರಣೆ ಮಾಡಿ ಇದನ್ನ ಸಾರ್ವಜನಿಕರಿಗೆ ಇವತ್ತು ನ್ಯಾಯಯುತ ಒಂದು ಒಂದು ಹೇಳಿಕೆಯನ್ನ ಒಂದು ಒಂದು ಪ್ರತಿರೂಪವನ್ನು ತಾವು ಅಲ್ಲಿ ಕೊಡಬೇಕಾದ್ರೆ ಅವರನ್ನ ಕೇಳ್ಕೊಂಡ್ವಿ ಆದ್ರೆ ಇವತ್ತಿನವರೆಗೂ ಒಂಬತ್ತು ಗಳಿಂದ ಆ ಪೇಪರ್ ಅಲ್ಲೇ ಇಟ್ಕೊಂಡು ಅವರ ಮೇಲೆ ಯಾವುದೋ ಒಂದು ನಿರ್ದಾಕ್ಷಿಣ್ಯ ಕ್ರಮ ಇಲ್ಲ ಹಾಗೆ ಇವತ್ತು ಜಿಲ್ಲಾಧಿಕಾರಿಗಳು ಮುಖಾಂತರ ಉದ್ದೇಶಕ್ಕೂ ಯಾವ ಒಂದು ಒತ್ತಡಕ್ಕೂ ಮೊನ್ನೆ ಇವತ್ತು ಅಂತ ಕಾಲೇಜುಗಳನ್ನ ಇವತ್ತು ಏನ್ ಮಾಡಿದರೆ ಅವರು ಪೋಷಿಸುವಂತ ಕೆಲಸ ಇವತ್ತು ನಮ್ಮ ಧಾರವಾಡ ಜಿಲ್ಲೆಯ ಒಂದು ಡಿಡಿ ಇವತ್ತು ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಏನಂದ್ರ ಲೋಪ ಎಸ್ಕಿದ್ದಾರೆ ಹೀಗಾಗಿ ಇಂತ ಒಂದು ಅಧಿಕಾರಿಯಲ್ಲಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ ಅಂತೇಳಿ ನಮ್ಮ ಒಂದು ಸ್ಪಷ್ಟ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಮನವಿ ಮಾಡ್ತಾ ಇದ್ದೇವೆ ಯಾಕಂದ್ರೆ ಇಂಥವರಿಂದ ಇವತ್ತು ಹಲವು ಪಾಲಕರು ಶಾಲೆಗೆಲ್ಲ ಮಾಡಿ ಅವ್ರ ಮಕ್ಕಳನ್ನ ಇಂಥ ಒಳ್ಳೆ ಕಾಲೇಜು ಮಗು ಇಲ್ಲಿ ಕಲಿತರೆ ವೆಡಕರ್ ಶೀರಿಗೆ ಹೋಗುತ್ತೆ ಸುಳ್ಳು ಭರವಸೆಯಲ್ಲಿ ಇವರ ಸುಳ್ಳು ಜಾಹೀರಾತುಗಳನ್ನು ನೋಡಿ ಇವತ್ತು ಅವರೇನು ಪಾಲಕರು ಏನು ಮೋಸ ಹಾಕ್ತಾ ಇದಾರೆ ಆ ಮೋಸಕ್ಕೆ ಇವತ್ತು ಈ ವರ್ಷದಿಂದ ಕಡಿವಾಣ ಹಾಕ್ಬೇಕು ಯಾಕಂದ್ರೆ ಇವತ್ತು ಬರುವ ದಿನಗಳಲ್ಲಿ ಇವತ್ತು ಎಸ್ ಎಲ್ ಸಿ ಪರೀಕ್ಷೆ ಇದೆ ಆ ಪರೀಕ್ಷೆ ಪಾಸ್ ಆದ ನಂತರ ಮಕ್ಕಳು ನಮ್ಮ ಮಕ್ಕಳು ಎಂ ಬಿ ಬಿ ಎಸ್ ಅಲ್ಲಿ ಹಾಕ್ತಾರೆ ಸಾಯಂತ್ ಅಲ್ಲಿ ಓದಿ ಮುಂದುವರಿತಾರೆ ಏನಾದರೂ ಆಗ್ತಾರೆ ಅಂತ ಹೇಳಿ ನಮ್ಮ ಇವತ್ತು ವಿದ್ಯಾಕಾಶಿಯ ಧಾರವಾಡದಲ್ಲಿ ಸಾರ್ವಜನಿಕರು ಇವತ್ತು ಪಾಲಕರು ಆ ಒಂದು ಜಾಹೀರಾತ ಸುಳ್ಳು ಜಾಹಿರಾತಿಗೆ ಮೋಸವನ್ನು ನೋಡಿ ಇವತ್ತು ಇಂಥ ಹಂಚಿಮೆ ಇಂತ ಇಂತ ಹಲವು ಒಂದು ಬೇರೆ ಕಾಲೇಜು ಅಂತ ಸುಳ್ಳು ಜಾಹೀರಾತು ಪಡುವಂತ ಅಂತ ಕಾಲೇಜ್ ಗಳ ಅಡ್ಮಿಷನ್ ಮಕ್ಕಳಕ್ಕೊಂತರ ಅಲ್ಲಿ ಒಂದು ಸ್ಪಷ್ಟ ಒಂದು ಉತ್ತರಲ್ಲಿ ಇವತ್ತು ಸಾವಿರವನ್ನು ಕೈ ಕೊಡುವ ಕೊಡುವುದಿಲ್ಲ ಹೀಗಾಗಿ ನಮ್ಮ ಉದ್ದೇಶ ಇಷ್ಟೇ ಇಂತ ಅಧಿಕಾರಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ ಇಂತ ಅಧಿಕಾರಿ ವಿರುದ್ಧ ನಮ್ದು ಧಿಕ್ಕಾರಿ ಇರುತ್ತೆ ಹಾಗೆ ಇಂತ ಯಾರೋ ಒಂದು ಧಾರವಾಡದಲ್ಲಿ ಒಂದು ಅಧಿಕಾರಿ ಬಂದ್ರೆ ಇಂತಹ ಎಲ್ಲ ಕಾನೂನು ಎಲ್ಲ ಕಾಲೇಜ್ ಗಳಿಗೆ ಕಡಿವಾಣಿ ಹಾಕುವಂತ ಅಂತ ಅಧಿಕಾರಿ ನಮ್ಗೆ ಬರ್ಬೇಕು ಯಾಕಂದ್ರೆ ಇವತ್ತು ಇವತ್ತು ಎಷ್ಟೋ ಜನ ಇವತ್ತು ಇವತ್ತು ತಮ್ಮ ಒಂದು ವಿದ್ಯೆನ ಮಕ್ಕಳಿಗೆ ಕಳಿಸಬೇಕಂತಂದ್ರೆ ಇವತ್ತು ಸಾಲ ಗೆಲ್ಲ ಮಾಡಿ ಇವ್ರ ಇವ್ರೆ ಕೈಕಾಲು ಬಿದ್ದು ಹೊತ್ತು ಅಂತ ಒಳ್ಳೆ ಕಾಲೇಜ್ ಹಚ್ಚಬೇಕಂತ ಒಂದು ಉದ್ದೇಶ ತಂದೆ ತಾಯಿ ಇರುತ್ತೆ ಆ ತಂದೆ ತಾಯಿಯೊಂದರಿಗೆ ಸುಳ್ಳು ಜಾಹೀರಾತುಗಳು ಕೊಡೋ ಮುಖಾಂತರ ಇಂತ ವಿದ್ಯಾ ಹಂಚೆ ಮನೆ ಕಾಲೇಜಿನ ಇವರು ಯಾವ ರೀತಿ ಇವರನ್ನ ಇವರು ಅಧಿಕಾರಿಗಳನ್ನ ಅವರು ಭಯ ಪಡ ಹೋಗಲಿದ್ದಾರೆ ಅಂದ್ರೆ ಇವತ್ತು ಇವತ್ತಿನ ಎಂಟು ಒಂಬತ್ತು ತಿಂಗಳು ಆದ್ರೂ ಕೂಡ ಇವತ್ತು ಡಿಡಿಪಿ ಅಧಿಕಾರಿ ಅವರ ಮೇಲೆ ಯಾವ್ದು ಒಂದು ಕ್ರಮವನ್ನು ತೆಗೆದು ಅಂದರೆ ಆ ಅಧಿಕಾರಿಗಳು ಅಂತ ಒಂದು ಕಾಲೇಜುಗಳ ಜೊತೆಗೆ ಕೈ ಜೋಡಿಸಿದಂತೆ ಸ್ಪಷ್ಟವಾಗಿ ಅದ್ಕೊಳ್ತದೆ ಹೀಗಾಗಿ ಕರ್ನಾಟಕ ಸರ್ಕಾರ ಇವತ್ತು ಇಂತಹ ಅಧಿಕಾರಿಗಳನ್ನು ಒಂದು ವಿಚಾರಣೆಗೆ ಒಳಪಡಿಸಿ ಇಂತಹ ಅಧಿಕಾರಿಗಳನ್ನು ಇಲ್ಲಿಂದ ಕಿತ್ತಾಕಬೇಕು ಒಳ್ಳೆ ಅಧಿಕಾರಿಯನ್ನ ಧಾರವಾಡಕ್ಕೆ ತರಬೇಕು ಅಂತ ಹೇಳಿ ತಮ್ಮ ಮುಖಾಂತರ ತಮ್ಮ ಮಾದಿ ಮುಖಾಂತರ ಕರ್ನಾಟಕ ರಕ್ಷಣಾ ವಿದ್ಯಿಕಾರಿ ಸ್ವಾಭಿಮಾನಿ ಬಣ ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದೆ ಈ ಹೋರಾಟನ ನಾವು ಾರ್ಥಿಕ ಹಂತಕ್ಕೆ ತಂದು ಹೋಗ್ತೀವಿ ಯಾಕಂದ್ರೆ ಇವ್ರು ಏನ್ ತಗೊಂಡಿದ್ರೆ ನೀವು ಎಂಟೊಂಬತ್ತು ತಿಂಗಳಿಂದ ಇವತ್ತು ಮನವಿ ಕೊಡ್ತಂದ್ರೆ ಇವ್ರು ಕೇಳಿದ್ರು ಬಿಟ್ಟರು ಇವರಿಂದ ಏನ್ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ರು ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನ ಇವತ್ತು ರಾಜ್ಯಾದ್ಯಂತ ಯಾವುದೋ ಒಂದು ವಿಷಯ ಎತ್ತುಕೊಂಡ್ರು ಕೂಡ ಅದನ್ನು ಕಾರ್ತಿಕ್ ಅಂತ ತಗೊಂಡು ಹೋಗ್ತೀವಿ ಇವರು ಅಂತಂದ್ರೆ ಇವತ್ತು ಕರ್ನಾಟಕ ಸರ್ಕಾರದ ವಿರುದ್ಧನೂ ನಾವು ಹೋರಾಟಕ್ಕೆ ರೆಡಿಯೋದೀವಿ ಮುಂದಿನ ದಿನಗಳಲ್ಲಿ ಯೋ ದಿನಗಳಲ್ಲಿ ಇವತ್ತು ಗಡುವು ಕೊಡ್ತಾ ಇದೀವಿ ಏನು ಇದ್ದಾಕ್ಷಣ ಅವರು ಆ ಕಾಲೇಜು ಕಮ್ಮಿ ತೋಬೇಕು ಕಮ್ಮಿ ತಗೋದೇ ಇದ್ರೆ ನಾವು ಇದೇ ಜಾಗದಲ್ಲಿ ಉಗ್ರ ಹೋರಾಟ ಇವತ್ತು ಕರ್ನಾಟಕಕ್ಕೆ ಕೂಗನ್ನ ಇದನ್ನ ತೀರ್ಸ್ತೀವಿ ಅಂತ ಹೇಳ್ತಾ ತಮ್ಮಲ್ಲಿ ಮನಿ ಮಾಡ್ಕೊಂತ ಇದನ್ನ ಕೃಷ್ಣ ತಿಳಿ ನಾವ್ ಜಿಲ್ಲಾಧ್ಯಕ್ಷ ಕರ್ನಾಟಕ ಕೃಷ್ಣ ವಿಧಿಗೆ ಸ್ವಾಭಿಮಾನಿ ಬಣ್ಣ ಇವನಮನಿ ಕಾಲೇಜ್ ನೋಡಿ ಸ್ಪಷ್ಟವಾಗಿ ಜಾಹೀರಾತು ಕೊಟ್ಟಿವಿ ಒಂದು ವರ್ಷದಿಂದ ಈ ಜಾಹಿತಾ ಜಾಹೀರಾತಿನ ವಿರುದ್ಧ ನಾವು ಹೋರಾಡ್ತಾ ಇದೀವಿ ಇವತ್ತಿನ ಮಠನು ಈ ಒಂದು ಹೋರಾಟಕ್ಕೆ ಯಾವ ಈ ಅಧಿಕಾರಿಯಿಂದ ಯಾವ್ದೋ ಒಂದು ಸ್ಪಂದನೆವಾದ ಒಂದು ಉತ್ತರ ಇಲ್ಲ ಅವ್ರ ಮೇಲೆ ಯಾವ್ದು ನಿರ್ದಾಕ್ಷಣ ಯಾವ್ದು ಕ್ರಮ ತಗೊಂಡಿಲ್ಲ ಮೆಡಿಕಲ್ ಕಾಲೇಜ್ ಮಾತ್ರ ಕೊಟ್ಟಿದ್ದಾರೆ ಕಾಲೇಜ್ ಇಲ್ಲ ಸರ್ ಮೆಡಿಕಲ್ ಕಾಲೇಜ್ ಇವರೇ ಮಾಡ್ತಾರೆ ಏನ್ ತಪ್ಪು ತಗೋದಾದ್ರೆ ಎಲ್ಲ ಕೊಡ್ರಿ ಆ ಜಾಹೀರಾತಿನಲ್ಲಿ ಒನ್ಲಿ ಎಂಬಿ ಬಿ ಎಸ್ ಅಂತೇಳಿ ಮನವಿ ಮಾಡ್ತಾರೆ ಆದ್ರೆ ನಾವು ಕೇಳಿ ಉತ್ತರ ಕೊಡ್ತಾರೆ ಎಂಬಲ್ ಬರುತ್ತೆ ಆಯುರ್ವೇದಿಕ್ ಬರುತ್ತದೆ ಕೇಳಿದ್ರೆ ಇವತ್ತು ಬೇರೆ ವಿಷಯಗಳನ್ನ ಹೇಳುವಂತ ಸುಳ್ಳ ದಾರಿ ತಪ್ಪಿಸುವಂತ ಕೆಲಸವನ್ನ ಇವತ್ತು ಅಂಜು ಮನಿ ಮಾಡ್ತಾ ಇದ್ದಾರೆ ಹುಡುಗರು ಹೇಳ್ತಾ ನಿಮ್ಮ ಪ್ರಕಾರ ನೀವು ಮಾಡಿದ ಪ್ರಕಾರ ಎಷ್ಟು ಮಂದಿ ಇವತ್ತು ವಿದ್ಯಾ ವಿದ್ಯಾಂಚರ್ ಸುಮಾರು ಒಂದು ಇಪ್ಪತ್ತ ಹುಡುಗರು ಅಷ್ಟೇ ಅಲ್ಲಿ ಎಂಬಸ್ ಹೋಗಿದ ನಾವು ನಮಗೆ ಗಮನಕ್ಕೆ ಬಂದಿರೋದು ಯಾಕಂದ್ರೆ ಇಡೀ ಧಾರವಾಡ ಜಿಲ್ಲೆಯಿಂದ ಒಂದು ನೂರು ಹುಡುಗರು ಹೋಗ್ತಾರೆ ಇಡೀ ಧಾರವಾಡ ಎಲ್ಲ ಕಾಲೇಜ್ ಸೇರಿಸಿದ್ರೆ ಒಂದ್ ನೂರು ಹುಡುಗರು ಅಂತ ಆದ್ರೆ ಆದ್ರೆ ಇವ್ರ ಇವ್ರ ಜಾರಿಯಲ್ಲಿ ಬರೀ ನಮ್ಮ ಅಂಚಿನ ಮನೆ ಕಾಲೇಜ್ ಮಾತ್ರ ಎಂ ಅಲ್ಲಿ ನೂರ ಹುಡುಗರು ಹೋಗ್ತಾರೆ ಅಂತ ಹೇಳಿ ಸುಳ್ಳು ಜಾರಿ ಹೇಳ್ತಾರೆ ಈ ಸಂಬಂಧಪಟ್ಟ ಅಧಿಕಾರಿ ಏನ್ ಹೇಳ್ತಾ ಇದ್ದಾರೆ ಈ ಸಂಬಂಧಪಟ್ಟ ಅಧಿಕಾರಿ ಹೇಳ್ತಂದ್ರೆ ನೀವು ಆ ಕಾಲೇಜ್ ಅವ್ರ ಜೊತೆ ಮಾತಾಡ್ರಿ ಆ ಕಾಲೇಜ್ ಅವ್ರ ಜೊತೆ ಮಾತಾಡ್ರಿ ಅಂದ್ರೆ ನಮ್ಮನ್ನ ಇವತ್ತು ಆ ಹೋರಾಟನ ಅಂತ ಕೆಲಸವನ್ನ ಇವತ್ತು ಅಧಿಕಾರಿಗಳು ಮಾಡ್ತಾ ಇದಾರೆ ಅವರು ಏನ್ ಹೇಳ್ತಾರೆ ಸುಳ್ಳು ಹೇಳ್ತಾ ಕೊಡ್ತಾರೆ ಆ ಸುಳ್ಳು ಹೇಳಿಕೆಗೆ ಇವ್ರು ಏನ್ ಮಾಡ್ತಾರೆ ಅದನ್ನ ಗಮನಿಸುವಂತ ಕೆಲಸ ಈ ಅಧಿಕಾರಿಗಳು ಮಾಡ್ತಾರೆ ಅದನ್ನ ತಗೊಂಡು ಪೇಪರ್ ಇಲ್ಲಿ ಇಟ್ಕೊಂಡ್ಬಿಡ್ತಾರೆ ಶಿಕ್ಷಣವನ್ನು ವ್ಯಾಪಾರ ವ್ಯಾಪಾರಿ ಅಂದ್ರೆ ಏನಿದೆ ವ್ಯಾಪಾರದ ಜೊತೆಗೆ ಸುಳ್ಳು ಹೇಳಿಕೆಗಳನ್ನು ಇವತ್ತು ಸಾರ್ವಜನಿಕವಾಗಿ ಇವತ್ತು ಪೇಪರ್ ಅಲ್ಲಿ ಪಾಪ ಇವತ್ತು ನಮ್ಮ ಇವತ್ತು ಇವತ್ತು ಪತ್ರಿಕೆಯಲ್ಲಿ ಏನ್ ಕೊಡ್ತಾರೆ ಆ ಪತ್ರಿಕೆ ನೋಡೋದ ಮುಖಾಂತರ ಇವತ್ತು ಸಾರ್ವಜನಿಕರು ಪಾಲಕರು ಮೋಸದ್ದು ಹೌದು ಒಳ್ಳೆ ಕಾಲೇಜ್ ಈ ಕಾಲೇಜ್ ಹಚ್ಚಿದ್ರೆ ಮಗು ಎಂ ಬಿ ಬಿ ಎಸ್ ಹೋಗುತ್ತೆ ಅನ್ನೋದು ಒಂದು ತಪ್ಪ ಕಲ್ಪನೆಯಲ್ಲಿ ಆ ಮಗುವ ಮೇಸ ಹೋಗುವ ಒಂದಿಲ್ಲ ಹೋಗ್ಬೇಕು ನಿಜವಾಗ್ಲು ಅಂದ್ರೆ ಅದಕ್ಕೆ ತಕ್ಕಂತ ಏನು ಸತ್ಯ ಏನಿದೆ ಸತ್ಯತೆಯನ್ನು ಮಾತ್ರ ಇವತ್ತು ಆ ಕಾಲೇಜುಗಳು ತಮ್ಮ ಇವತ್ತು ಪತ್ರಿಕೆಯಲ್ಲಿ ಪ್ರಕಟಿಸಿದೆ ಅಂತ ಹೇಳಿ ನಮ್ ಉದ್ದೇಶ ಸುಳ್ಳು ಸುಳ್ಳನೇ ಹೇಳ್ಬಾರ್ದು ಹೇಳಿ